ಅದರಿಂದ ಮುಖ್ಯಮಂತ್ರಿಗಳನ್ನ ಈಗ ಎಸ್ ಐ ಟಿ ತನಿಖೆಯವರು ಏನ್ ಮಾಡ್ತಾ ಇದ್ದಾರೆ, ಅವರು ಇದನ್ನ ತನಿಖೆ ಮಾಡಿದ್ರೆ ತನ್ನ ಸ್ವಂತ ಸಂಸ್ಥೆಗಳು ಬಂಧಿಸಿರೋದನ್ನೆಲ್ಲರೂ ಕೇಳಿದ್ದೀರಾ. ಇಲ್ಲಿ ನೇರವಾಗಿ ಸಿದ್ದರಾಮಯ್ಯನವರೇ ಹೊಣೆ ಆಗಿರೋದ್ರಿಂದ ಇದನ್ನ ಸಿ ಬಿ ಐ ಕೊಡಬೇಕು, ಮತ್ತೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಇದು ಚಿಕ್ಕ ಪುಟ್ಟ ಹಗರಣ ಅಲ್ಲ, ಸುಮಾರು ಐದು ಸಾವಿರ ಕೋಟಿ ಹಗರಣ. ಇದು ಎರಡು ಸಾವಿರದ ನೈನ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲೇ ನಾನು ಇಲ್ಲಿ ಆರ್ ಟಿ ಸಿಯನ್ನು ತಂದಿದ್ದೇನೆ. ಈ ಆರ್ ಟಿ ಸಿಯಲ್ಲಿ ನೈನ್ಟೀನ್ ನೈನ್ಟಿ ಟೂಲೇ ಇದನ್ನು ಅಕ್ವಿಸಿಷನ್ ಮಾಡಿದ್ದಾರೆ. ಈ ಜಮೀನು ಏನಿದೆ ಈ ಸರ್ವೆ ನಂಬರ್ದು ನೈನ್ಟೀನ್ ನೈನ್ಟಿ ಟೂಲಿ ಅಕ್ವಿಸಿಷನ್ ಆಗುತ್ತೆ. ಎರಡು ಸಾವಿರದ ನಾಲ್ಕರಲ್ಲಿ ಇದನ್ನ ಡಿ ನೋಟಿಫಿಕೇಶನ್, ಎಲ್ಲ ಸೈಟ್ ಎಲ್ಲ ವಿಂಗಡಣೆ ಆದಮೇಲೆ ಇದನ್ನ ಡಿ ನೋಟಿಫಿಕೇಶನ್ ಮಾಡ್ತಾರೆ. ಅದಾದ್ಮೇಲೆ ಖರೀದಿ ಮಾಡ್ತಾರೆ. ಅದಾದ್ಮೇಲೆ ಖರೀದಿ ಮಾಡಿದ್ಮೇಲೆ ಸಿದ್ದರಾಮಯ್ಯನವರ ಶ್ರೀಮತಿಯವರ ಅಣ್ಣ ಇದನ್ನ ಖರೀದಿ ಮಾಡ್ತಾರೆ. ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ಅವರ ಶ್ರೀಮತಿಗೆ ದಾನ ಮಾಡ್ತಾರೆ. ದಾನ ಮಾಡಿದ್ಮೇಲೆ ಅವರ ಅಕ್ವಿಸಿಷನ್ ಮಾಡಿದ ರೇಟ್ ಅವತ್ತು ಎಷ್ಟಪ್ಪ ಅಂದರೆ ಒಂದು ಕೋಟಿ ರೂಪಾಯಿ. ಮೂರು ಪಾಯಿಂಟ್ ಹದಿನಾರು ಎಕರೆ ಜಮೀನಿಗೆ ನೈನ್ಟೀನ್ ನೈನ್ಟಿ ಟೂಲಿ ಡಿಕ್ಲೇರ್ ಮಾಡಿರೋದಕ್ಕೆ ಒಂದು ಕೋಟಿ ಪರಿಹಾರ. ಕ್ಲೀನಾಗಿ ಮೂಡಾದವರೇ ಅದನ್ನು ಹೇಳಿದ್ದಾರೆ. ಒಂದು ಕೋಟಿ ಹಣವನ್ನು ಅವರು ತಗೊಳ್ದಲೆ ಡಿಲಿಮಿಟೇಷನ್, ಅದನ್ನು ಡಿನೋಟಿಫಿಕೇಶನ್ ಮಾಡಿ ಅದನ್ನು ಖರೀದಿ ಮಾಡಿ ಸೈಟ್ ಆಗೋದ್ಮೇಲೆ ಡಿನೋಟಿಫಿಕೇಶನ್ ಮಾಡಿ ಅದನ್ನು ಖರೀದಿ ಮಾಡಿ ಅದನ್ನು ಮೂಡಾದವ್ರ ಹತ್ರ ಹದಿನಾಲ್ಕು ಸೈಟ್ನ ಹೊಡೆದಿರೋದು. ಇದು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಬ್ಬ ಮುಖ್ಯಮಂತ್ರಿಗಳಾಗಿ ಇಂಥ ಒಂದು ಹಗರಣದಲ್ಲಿ ಭಾಗಿಯಾಗಿರೋದನ್ನ ಇತಿಹಾಸದಲ್ಲಿ ನಾವು ನೋಡಿಲ್ಲ. ಈ ಕೂಡಲೇ ಸಮಾಜವಾದಿ ಅಂತ ಹೇಳ್ಕೊಂಡು ರಾಜಕಾರಣವನ್ನು ಮಾಡ್ತಿರುವಂಥ ಸಿದ್ದರಾಮಯ್ಯನವರು ಒಂದು ಕ್ಷಣನೂ ಚೇರ್ನಲ್ಲಿ ಕೂತ್ಕೋಬಾರ್ದು. ಅವ್ರಿಗೇನಾದ್ರು ನೈತಿಕತೆ ಇದ್ರೆ, ಅವ್ರಿಗೇನಾದ್ರು ರಾಜಕೀಯದಲ್ಲಿ ವಿಶ್ವಾಸ ಇದ್ರೆ ಒಂದು ಕ್ಷಣನೂ ಕೂಡ ಈ ಚೇರ್ ಮೇಲೆ ಕೂತ್ಕೋಬಾರ್ದು. ಈ ಕೂಡಲೇ ರಾಜೀನಾಮೆ ಕೊಡಬೇಕು, ಮತ್ತೆ ಇದನ್ನ ಸಿ ಬಿ ಐಗೆ ವಹಿಸ್ಬೇಕು. ಏನಿವರು ಸಿದ್ದರಾಮಯ್ಯ ಸುರೇಶ್ ಅವರು ಈ ಹಗರಣದ ಮುಚ್ಚಾಕುವಂತ ಪ್ರಯತ್ನ ಮಾಡುವಂಥವ್ರು. ಮುಚ್ಚಾಕೋದು ಕಾನೂನಲ್ಲಿ ಎಷ್ಟು ಅಪರಾಧ ಅಂತ ಗೊತ್ತಿದೆ. ಸಿ ಬಿ I ಆದ್ರೆ ಬೈರತಿ ಸುರೇಶ್ ಅವರು ಕೂಡ ಜೈಲ್ಗೆ ಹೋಗ್ಬೇಕಾಗತ್ತೆ. ಯಾವೊಬ್ಬ ನಾಯಕನ ರಕ್ಷಣೆ ಮಾಡ್ಕೊಳಕ್ ಹೋಗಿ ತಾನು ಜೈಲ್ ಪಾಲಾಗಬಾರ್ದು. ಮೂಡ ಅಧ್ಯಕ್ಷರಿಂದ ಹಿಡಿದು ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ.
ಮತ್ತೆ ಎಲ್ರಿಗೂ ಶಿಕ್ಷೆ ಆಗಬೇಕು.
ಫಸ್ಟ್ ಮುಖ್ಯಮಂತ್ರಿಗೆ ಆಗ್ಬೇಕ್ರಿ, ಆದ್ರೆ ಎಲ್ರಿಗೂ ಆದಂಗೆ. ಮುಖ್ಯಮಂತ್ರಿ ತನಿಖೆ ಸಿ ಬಿ ಐ ಕೊಟ್ರೆ ಫಸ್ಟ್ ಮುಖ್ಯಮಂತ್ರಿನೇ ಮೊದಲನ ಆರೋಪಿ ಇದರಲ್ಲಿ. ಅಂದ್ರೆ ಒಬ್ಬ ಮುಖ್ಯಮಂತ್ರಿ ಆಗಿದ್ನೆಲ್ಲ ರಕ್ಷಣೆ ಮಾಡ್ಬೇಕಾಯ್ತು. ಬೇರೆ ಯಾರ್ಯಾರು ಕಳ್ಳತನ ಮಾಡಿದ್ದಾರೆ ಮೂಡಾದಲ್ಲಿ, ಅಧ್ಯಕ್ಷರಾಗಿದ್ದವರು, ಹಿಂದೆ ಅಧ್ಯಕ್ಷರಾಗಿದ್ದವರು, ಶಾಸಕರಾಗಿದ್ದವರು ಯಾರಿದ್ದಾರೆ ಅವ್ರನ್ನೆಲ್ಲ ಹಿಡಿದು ಫಸ್ಟ್ ಪನಿಷ್ ಮಾಡ್ಬೇಕಾಯ್ತು ಮುಖ್ಯಮಂತ್ರಿಗಳು. ಈ ತರ ಹಗರಣ ಆಗಿದೆ ಏನ್ ಮಾಡ್ಬೇಕಾಯ್ತು ಅವರು? ತಾನು ಫಸ್ಟ್ ರಾಜೀನಾಮೆ ಕೊಟ್ಟು ತನಿಖೆಗೆ ಬರೆದು ಆದೇಶ ಮಾಡಿ ಸಿ ಬಿ ಐ ಕೊಟ್ಟು ಹೋಗ್ಬೇಕಾಯ್ತು.
ತಪ್ಪಿತಸ್ಥರು ಯಾರಿದ್ರೆ ಎಲ್ಲರಿಗೂ ಶಿಕ್ಷೆ ಆಗಲಿ ಅಂತೇಳಿ ಇವರೇ ಸೇರ್ಕೊಂಡ್ಬಿಟ್ಟಿದಾರಲ್ಲ, ಮುಖ್ಯಮಂತ್ರಿಗಳೇ ಇದ್ರಲ್ಲಿ ಸೇರ್ಕೊಂಡ್ಬಿಟ್ಟಿದಾರಲ್ಲ. ಇವರೇ ಮೂರುವರೆ ಎಕರೆ ಯಾವಾಗಲೂ ಎರಡ್ ಸಾವಿರದ ತೊಂಬತ್ತೆರಡರಲ್ಲಿ ಆಗಿರೋ ಹಗರಣದಲ್ಲಿ ಇವಾಗ ಅವರು ಡಿನೋಟಿಫಿಕೇಶನ್ ಮಾಡಿ ಅದೇನೋ ಕುಂಕುಮಕ್ಕೆ ತಗೊಂಡು ಅದ್ರ ಮುಖಾಂತರ ಇದು ಅದು ದಲಿತರ ಜಮೀನನ್ನ, ಪಾಪ ದಲಿತ ನೂರು ರೂಪಾಯಿ ಹರಾಜಲ್ಲಿ ತಗೊಂಡಿರೋ ಜಮೀನನ್ನು ದಲಿತರ ಜಮೀನಲ್ಲೇ ಲೂಟಿ ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಇವ್ರೇನು ಸಮಾಜವಾದಿನ ಇವರು? ಇವ್ರು ದಲಿತರ ಪರ ಮಾತಾಡೋದು ನೈತಿಕತೆ ಇದೆಯಾ? ಬಡವ್ರ ಪರ ಮಾತಾಡೋದು ನೈತಿಕತೆ ಇದೆಯಾ ಮುಖ್ಯಮಂತ್ರಿಗಳಿಗೆ? ಒಂದು ನಿಮಿಷನೂ ಕೂಡ ಈ ಚೇರಲ್ಲಿ ಕೂತ್ಕೋಬಾರ್ದು ಅಂತಲ್ಲಿ ಈ ಗೋಷ್ಠಿ ಮುಖಾಂತರ ನಾವು ಆಗ್ರಹ ಮಾಡ್ತೇವೆ.